ಸಾಗರ ತಾಲೂಕಿನ ಭಾನುಕುಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂಚಿಗದ್ದೆ ಊರಿನಲ್ಲಿ ನಾಗರ ಪಂಚಮಿ ಹಬ್ಬದಂದು ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿನ ಹುಂಡಿ ಹಾಗೂ ದೇವಸ್ಥಾನದ ಅಕ್ಕಪಕ್ಕದಲ್ಲಿದ್ದ ಮಹಾಸತಿ ಹಾಗೂ ಶ್ರೀ ಚೌಡೇಶ್ವರಿ ವಿಗ್ರಹದಲ್ಲಿದ್ದ ಒಟ್ಟು 4 ಮಾಂಗಲ್ಯ ಕಳ್ಳತನವಾಗಿವೆ. ವಿಷಯ ತಿಳಿದ ಗ್ರಾಮಸ್ಥರು ಈ ಕುರಿತು ಆಗಸ್ಟ್ 9 ರಂದು ಕಾರ್ಗಲ್ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ಆದರೆ ಇಲ್ಲಿಯವರೆಗೂ ಪೊಲೀಸರಿಂದ ಯಾವುದೇ ಪ್ರತಿಕ್ರಿಯೆ ಸಿಗದೆ ಪ್ರಕರಣ ಭೇದಿಸುವಲ್ಲಿ ವಿಳಂಬವಾದ ಕಾರಣ ಗ್ರಾಮಸ್ಥರು ಜಿಲ್ಲಾ ರಕ್ಷಣಾಧಿಕಾರಿಗಳ ಮೊರೆ ಹೋಗಿದ್ದು, ಸಾಗರ ಭಾಗದಲ್ಲಿ ಕಳ್ಳಕಾಕರ ಹಾವಳಿ ಹೆಚ್ಚಾಗಿದ್ದು ಅವರ ಭಯದಿಂದ ಸಾರ್ವಜನಿಕರನ್ನ ರಕ್ಷಿಸುವಂತೆ ದೇವಸ್ಥಾನದ ಕಾರ್ಯದರ್ಶಿ ಮಹೇಶ್ ಮನವಿ ಮಾಡಿಕೊಂಡಿದ್ದಾರೆ.
ನಾವು ಸಾಗರ ತಾಲೂಕು ಭಾನುಕುಳಿ ಗ್ರಾಮ ಪಂಚಾಯಿತಿಯ ಕಂಚಿಗದ್ದೆ ಅಂತೇಳಿ ಒಂದು ಊರು, ಅಲ್ಲಿ ಶನೇಶ್ವರ ದೇವಸ್ಥಾನ ಅಂಥೇಳಿ ಕಂಚಿಗದ್ದೆಯಲ್ಲಿ ಆ ಶನೇಶ್ವರ ದೇವಸ್ಥಾನದ ಕಾರ್ಯದರ್ಶಿ ಮಹೇಶ್ ಅಂತೇಳಿ ನಮ್ಮ ಹೆಸರು. ಆ ಶನೇಶ್ವರ ದೇವಸ್ಥಾನದಲ್ಲಿ ಸುಮಾರು 3 ತಿಂಗಳ ಹಿಂದೆ ಒಂದು ಕಳ್ಳತನ ಆಗಿದೆ. ಆ ಕಳ್ಳತನದ ವಿಚಾರವಾಗಿ ಆ ಜುಲೈ 29ನೇ ತಾರೀಕು ನಾಗರ ಪಂಚಮಿಯ ದಿನ ಆ ಕಳ್ಳತನ ಆಗಿರ್ತದೆ. ಆ 3 ದಿನದ ನಂತರ ನಮಗೆ ಕಳ್ಳತನ ಆಗೋದು ಗೊತ್ತಾಗ್ತದೆ. ಆ ತಕ್ಷಣದಲ್ಲಿ ಕಾರ್ಗಲ್ ಪೊಲೀಸ್ ಸ್ಟೇಷನ್ನಿಗೆ ನಾವು ಕರೆ ಮಾಡಿ, ಅಲ್ಲಿ ಇನ್ಸ್ಪೆಕ್ಟ್ರಿಗೆ ಕರೆ ಮಾಡಿ ಹೇಳಿದಾಗ ತಕ್ಷಣ 112 ಗಾಡಿ ಬಂದು ಆ ಸ್ಥಳ ಮಾಜೂರು ಮಾಡಿದ್ದಾರೆ. ಮಾಡಿ ಆ ಕಳ್ಳರ ಬಗ್ಗೆ ನಾವು ಅದರ ಮಾಹಿತಿಯನ್ನು ಕೊಡ್ತೇವೆ ಅಂತೇಳಿ ಹೇಳಿರ್ತಕ್ಕಂಥ ಪೊಲೀಸರು ಅದರ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಆ ನಂತರದಲ್ಲಿ ನಾವು ಆಗಸ್ಟ್ 9ನೇ ತಾರೀಕು ನಮ್ಮ ದೇವಸ್ಥಾನದ ಲೆಟರ್ಹೆಡ್ಡಿನಲ್ಲಿ ಕಂಪ್ಲೇಂಟನ್ನು ತೆಗೆದುಕೊಂಡೋಗಿ ಆ ಸ್ಟೇಷನ್ನಿಗೆ ನಮ್ಮ ಇನ್ಸ್ಪೆಕ್ಟ್ರ್ ಕೈಗೆ ಕೊಟ್ಟು ಆ ಒಂದು ಕಂಪ್ಲೇಂಟಿನ ಒಂದು ಎಂಡರ್ಸ್ಮೆಂಟನ್ನು ನಮಗೆ ಕೊಡಿ ಅಂತ ಕೇಳಿದಾಗ ಅವರು ಹೇಳ್ತಾರೆ, ನಾನು ಒಂದು 10 ನಿಮಿಷ ಕೂತ್ಕೊಳ್ಳಿ ಕೊಡ್ತೀವಿ ಅಂತೇಳಿ. 10 ನಿಮಿಷದ ನಂತರದಲ್ಲಿ ಅಲ್ಲಿಯ ಪೊಲೀಸ್ ಒಬ್ಬರು ಹೇಳ್ತಾರೆ, ನಿಮ್ಮ ಗಾಡಿ ತಗೊಳ್ಳಿ, ಆ ಸ್ಥಳ ಮಾಜೂರು ಮಾಡೋಣ, ಅಲ್ಲಿ ಯಾರ್ಯಾರ ಮನೆಗೆ ಏನೇನು ಬಂದಿತ್ತು, ಯಾವ ಗಾಡಿ ಬಂದಿತ್ತು ಅದನ್ನು ನೋಡಬೇಕು, ನಿಮ್ಮ ಗಾಡಿ ತಗೊಂಡು ಬನ್ನಿ ಅಂತೇಳಿ ಹೇಳ್ತಾರೆ. ನಾವು ಆ ದಿನ ಶಿವಮೊಗ್ಗಕ್ಕೆ ಹಾಸ್ಪಿಟ್ಲಿಗೆ ಹೋಗುವಂಥ ಒಂದು ಉದ್ದೇಶ ಇತ್ತು. ಕಂಪ್ಲೇಂಟ್ ಕೊಟ್ಟು ಆಸ್ಪತ್ರೆಗೆ ಹೋಗೋಣ ಅಂತೇಳಿ ಬಂದಿದ್ವಿ. ಆ ಉದ್ದೇಶದಿಂದ ಇವತ್ತು ಆಗೋದಿಲ್ಲ ಸರ್, ನಮಗೆ ನಾಳೆ ಬೇಕಾದ್ರೆ ನಾವು ಬರ್ತೀವಿ ಅಂತ ಹೇಳಿದಾಗ, ನಾವು ಸಂಜೆ ನಮಗೆ ಎಂಡರ್ಸ್ಮೆಂಟ್ ರೆಡಿ ಮಾಡಿಡಿ, ನಾವು ಶಿವಮೊಗ್ಗ ಹಾಸ್ಪಿಟ್ಲಿಗೆ ಹೋಗಿ ಬಂದು ತೆಗೆದುಕೊಂಡು ಹೋಗ್ತೀವಿ ಅಂತ ಹೇಳ್ದೇವೆ. ಆವಾಗ ನಾವು ಸಂಜೆ ಬಂದು ಆ ಪೊಲೀಸ್ ಸ್ಟೇಷನ್ನಿಗೆ ಫೋನ್ ಮಾಡಿದಾಗ ಅವರು, ನಾವು ಎಂಡರ್ಸ್ಮೆಂಟ್ ಏನು ಬೇಡ, ಕಂಪ್ಲೇಂಟ್ ಬೇಡ, ನಾವು ಅದ್ರ ಬಗ್ಗೆ ಮಾಜೂರು ಮಾಡ್ತೀವಿ, ನೀವು ಅರ್ಜಿ ಕೊಟ್ಟ ಮೇಲೆ ಆ ಕಂಪ್ಲೇಂಟ್ ಆಗಿರ್ತದೆ, ಇಲ್ಲಿ ಮಾಡ್ತೇವೆ ಅಂತ ಹೇಳಿರ್ತಕ್ಕಂಥ ಪೊಲೀಸರು ಇಲ್ಲಿಗೆ 3 ತಿಂಗಳು ಕಳೆದು ಹೋದರೂ ಸಹ ಅದರ ಬಗ್ಗೆ ಯಾವುದೇ ಮಾಹಿತಿಯೊಂದನ್ನು ಕೊಟ್ಟಿಲ್ಲ, ನಮ್ಮ ದೇವಸ್ಥಾನಕ್ಕೆ ವಿಚಾರವೊಂದನ್ನು ತಿಳಿಸಲಿಲ್ಲ. ಹಾಗೆ ಆ ದಿನ ಕಳ್ಳತನ ಆದ ದಿನ ನಮಗೆ ಹೊರಗಡೆಯಿಂದ ಒಬ್ಬ ಗುಜರಿ ವ್ಯಾಪಾರಿಯ ಗಾಡಿ ಅಲ್ಲಿಗೆ ಬಂದಿತ್ತು. ಕೆಲವು ನಮ್ಮ ಹಳ್ಳಿಯಲ್ಲಿ ಗುಜರಿ ವ್ಯಾಪಾರಿ ಮಾಡ್ತಾ ಕೆಲವರ ಮನೆಯಲ್ಲಿ ದೇವಸ್ಥಾನಗಳಲ್ಲಿದ್ದಾವೆ, ಅಂತೇಳಿ ಕೆಲವು ದೇವಸ್ಥಾನಗಳ ಹೆಸರನ್ನು ಕೆಲವರ ಮನೆಯಲ್ಲಿ ಆ ವ್ಯಕ್ತಿ ಕೇಳಿದ್ದ. ಕೇಳಿ ಆ ವ್ಯಕ್ತಿ ಮಧ್ಯಾಹ್ನ 2 ಗಂಟೆಗೆ ನಮ್ಮ ದೇವಸ್ಥಾನಕ್ಕೂ ಸಹ ಆ ಗಾಡಿ ಬಂದಿತ್ತು. ಅದನ್ನು ದೂರದಿಂದ ನಾವು ಆ ಗಾಡಿ ಬಂದಿದ್ದನ್ನು ನೋಡಿದ್ದೇವೆ. ಆ ಗಾಡಿಯ ಫೋನ್ ನಂಬರು, ಆ ವ್ಯಕ್ತಿಯ ಫೋನ್ ನಂಬರು ಮತ್ತು ಗಾಡಿಯ ನಂಬರ್ಗಳನ್ನು ಸಹ ನಾವು ಆ ಸ್ಟೇಷನ್ನಿಗೆ ಕೊಟ್ಟಿದ್ದೇವೆ. ಆದರೂ ಸಹ ಸ್ಟೇಷನ್ನಿನವರು ಅದರ ಬಗ್ಗೆ ನಮಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಕೊಡದೇ ಇದ್ದಂಥ ಕಾರಣದಿಂದಾಗಿ ನಾವು ಇಂದು ನಿಮ್ಮಲ್ಲಿ ಬಂದು ಕೇಳ್ಕೊಳ್ತಾ ಇದ್ದೇವೆ.